ನಗರದಲ್ಲಿ 155 ವರ್ಷಗಳ ಇತಿಹಾಸ ಹೊಂದಿರುವ ಶಾಲೆಯೊಂದು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು ಎಲ್ಲಾ ವಿಧದಲ್ಲೂ ಅಭಿವೃದ್ಧಿಯಾಗಬೇಕಾಗಿದೆ. ನಗರದ ಬಸ್ ನಿಲ್ದಾಣದ ಬಳಿ ಇರುವಂತಹ ನೆಲ್ಲಿಕಟ್ಟೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಪುತ್ತೂರಿನ ಪ್ರಾಚೀನ ಶಾಲೆಗಳ ಪೈಕಿ ಮೊದಲ ಶಾಲೆಯಾಗಿದೆ. ಸುಮಾರು 3.5 ಎಕರೆ ಜಾಗದ ಒಂದು ಬದಿಯಲ್ಲಿ ಈ ಶಾಲೆ ಇದ್ದು, ನೆಲ್ಲಿಕಟ್ಟೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಎಂದೇ ಪ್ರಸಿದ್ಧಿಯನ್ನ ಪಡೆದಿದೆ. ಒಂದು ಕಾಲದಲ್ಲಿ ವಿದ್ಯಾರ್ಜನೆಗೆ ಹೆಸರುವಾಸಿಯಾಗಿತ್ತು. ಅದೆಷ್ಟೋ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ವಿದ್ಯಾರ್ಜನೆಯನ್ನ ಮಾಡಿದ್ದಾರೆ. ಈಗಲೂ ಈ ಶಾಲೆ ಹಳೆಯ ಕಟ್ಟಡದಲ್ಲಿ ಕಾರ್ಯಾಚರಿಸುತ್ತಿದ್ದು ಪ್ರಮುಖ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. 1869ರಲ್ಲಿ ಸ್ಥಾಪನೆಯಾದಂತಹ ಈ ಶಾಲೆ ಈಗಲೂ ಹಂಚಿನ ಚಾವಣಿಯನ್ನ ಹೊಂದಿದೆ. ಗ್ರಾಮೀಣ ಭಾಗದ ಶಾಲೆಯಂತಿರುವ ಈ ಶಾಲೆ ಆರಂಭದಿಂದಲೂ ಹೇಗಿದೆ ಅದೇ ರೀತಿಯಲ್ಲಿದೆ. ಅಲ್ಪ ಸ್ವಲ್ಪ ಅಭಿವೃದ್ಧಿಯನ್ನ ಕಂಡರೆ ಉಳಿದಂತೆ ಹಾಗೇ ಇದೆ. ಮೂಲಭೂತ ಸೌಕರ್ಯಗಳಾದ ನೂತನ ಕಟ್ಟಡ ಸಹಿತ ಕೊಠಡಿಗಳ ಸಂಖ್ಯೆ ಜಾಸ್ತಿಯಾಗಬೇಕಾದದ್ದು ಪ್ರಮುಖ ಬೇಡಿಕೆಗಳಲ್ಲಿ ಒಂದಾಗಿದೆ. ಒಂದು ಕಾಲದಲ್ಲಿ ಪ್ರತಿ ತರಗತಿಗೆ ಎರಡೆರಡು ಕೊಠಡಿಗಳಿದ್ವು. ಪ್ರಸ್ತುತ ಈ ಶಾಲೆಯಲ್ಲಿ 1ರಿಂದ 7ನೇ ತರಗತಿ ಕಾರ್ಯಾಚರಿಸುತ್ತಿದ್ದು ಕೇವಲ 3 ಕೊಠಡಿಗಳಲ್ಲಿ ಮಾತ್ರ ಪಾಠ ಪ್ರವಚನ ನಡೆಯುತ್ತಿದೆ. ಆದರೆ ಒಂದು ಕೊಠಡಿಯನ್ನ 2 ವಿಭಾಗಗಳಾಗಿ ಮಾಡಿ ಮಕ್ಕಳಿಗೆ ಪಾಠ ಮಾಡಲಾಗ್ತದೆ. ಪ್ರಸ್ತುತ 85 ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಾರೆ. ಪ್ರಸ್ತುತ ಮುಖ್ಯ ಶಿಕ್ಷಕರು ಸೇರಿ 2 ಶಿಕ್ಷಕರು ಬೋಧನೆಯನ್ನ ಮಾಡ್ತಿದ್ದಾರೆ. ಪ್ರಸ್ತುತ ಶಾಲೆಯಲ್ಲಿ 4 ಶೌಚಾಲಯಗಳಿದ್ದು ಕೇವಲ ಒಂದು ಶೌಚಾಲಯ ಮಾತ್ರ ಬಳಕೆಯಾಗ್ತಿದೆ. ಉಳಿದ 3 ಶೌಚಾಲಯಗಳಿಗೆ ಬೀಗ ಜಡಿಯಲಾಗಿದೆ. ಶಾಲಾ ಗೇಟಿನ ಅವಸ್ಥೆ ನೋಡಿದ್ರೆ ಗೇಟು ಹಾಕಿದ್ರೂ ತಲಭಾಗದಿಂದ ಹೊರಬರ್ಬೋದು. ನೀರಿನ ಪೈಪ್ಗಳನ್ನ ಕಿಡಿಗೇಡಿಗಳು ಆಗಾಗ ತುಂಡರಿಸುತ್ತಿರುವುದು ಒಂದು ಕಡೆಯಾದ್ರೆ, ಶಾಲೆಗೆ ಸರಿಯಾದ ಕಾಂಪೌಂಡ್ ಇಲ್ಲದೆ ರಾತ್ರಿ ಹೊತ್ತು ಕಿಡಿಗೇಡಿಗಳು ಅನ್ಯ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವುದು ಎಷ್ಟೋ ಉದಾಹರಣೆಗಳಿವೆ. ಪ್ರಸ್ತುತ ಸರ್ಕಾರಿ ಶಾಲೆಗಳಲ್ಲಿ ಇರುವಷ್ಟು ಗುಣಮಟ್ಟದ ಶಿಕ್ಷಣ ಖಾಸಗಿ ಶಾಲೆಗಳಲ್ಲಿಲ್ಲ. ನಗರದ ಪ್ರಮುಖ ಭಾಗದಲ್ಲಿರುವಂತಹ ನೆಲ್ಲಿಕಟ್ಟೆ ಶಾಲೆ ಈಗಲೂ ಗ್ರಾಮೀಣ ಪ್ರದೇಶದ ಶಾಲೆಯಂತಿದೆ. ಪರಿಣಾಮ ಮಕ್ಕಳ ಸಂಖ್ಯೆ ಕಡಿಮೆಯಾಗಿದೆ. ಶಾಸಕರ ಮುತುವರ್ಜಿಯಲ್ಲಿ ಶಾಲೆಗೆ ನೂತನ ಕಟ್ಟಡ ನಿರ್ಮಾಣವಾಗಬೇಕಾಗಿದೆ. ಈಗಾಗಲೇ ಶಾಲೆಗೆ ನೂತನ ಕಟ್ಟಡವನ್ನು ಒದಗಿಸುವಂತೆ ಶಾಸಕರಿಗೆ ಮನವಿಯನ್ನ ಕೂಡ ಮಾಡಲಾಗಿದೆ. ನೂತನ ಕಟ್ಟಡದ ಜೊತೆ ಕೊಠಡಿಗಳ ಸಂಖ್ಯೆ ಜಾಸ್ತಿ ಮಾಡಿ ಶಾಲೆಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದಲ್ಲಿ ಮಕ್ಕಳ ಸಂಖ್ಯೆಯನ್ನ ಜಾಸ್ತಿ ಮಾಡಬಹುದು. ಎಸ್, ಇನ್ನು ಈ ಶಾಲೆಯ ಬಗ್ಗೆ ಒಂದೆರಡು ಮಾತಾಡ್ಲಿಕ್ಕೆ ಈಗ ಕಾಲರ್ ಕೂಡ ಒಬ್ರು ರೆಡಿ ಇದ್ದಾರೆ, ಮಾತಾಡ್ಸ್ಕೊಂಡ್ ಬರೋಣ. Hello.
Hello.
Hello sir, ನಮಸ್ತೆ.
ಸರ್ ನಮಸ್ತೆ. ನಮಸ್ತೆ ಮೇಡಮ್.
ಸರ್, ಈ ಶಾಲೆಯ ಅಂದ್ರೆ ಈಗ ಯಾವ ರೀತಿಯ ಸಮಸ್ಯೆಗಳನ್ನ ಈ ಶಾಲೆ ಎದುರಿಸ್ತಾ ಇದೆ ಪ್ರಸ್ತುತವಾಗಿ?
ಪ್ರಸ್ತುತವಾಗಿ ಹೇಳಿದ್ರೆ ಈ ಶಾಲೆ ಪುತ್ತೂರಿನ ಹೃದಯ ಭಾಗದಲ್ಲಿದೆ.
ಎಸ್.
ಇದಕ್ಕೆ ನೆಲ್ಲಿಕಟ್ಟೆ ಎಲಿಮೆಂಟರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಎಂದು ಪ್ರಖ್ಯಾತ ಹೆಸರು ಹೊಂದಿದೆ. ಈ ಶಾಲೆಯಲ್ಲಿ ಈ ಹಿಂದೆ ಹಲವಾರು ವಿದ್ಯಾರ್ಥಿಗಳು ವಿದ್ಯೆ ಕಲಿತು ಉತ್ತಮ ಒಂದು ತಮ್ಮ ವ್ಯಾಪಾರ ವ್ಯವಹಾರ ಉದ್ಯೋಗದಲ್ಲಿ ಹೋದಂತ ಶಾಲೆ.
ಹೌದು.
ಆದ್ರೆ ಇತ್ತೀಚೆಗೆ ಏನಾಗಿದೆ ಹೇಳಿದ್ರೆ, ಈ ಶಾಲೆಯಲ್ಲಿ ಮೂಲಭೂತ ಸೌಕರ್ಯ ಕುಂಠಿತವಾಗಿದೆ.
ಹಾ, ಹೌದು.
ಹೇಳಿದ್ರೆ ರಸ್ತೆ ಸರಿ ಇಲ್ಲ, ಮತ್ತೆ ಶಾಲಾ ಕಟ್ಟಡ ಹಳೆ ಕಟ್ಟಡ.
ಹೌದು. ಓಕೆ.
ಆದ್ರಿಂದಾಗಿ ಈ ಶಾಲೆಗೆ 150 ವರ್ಷ ಇತಿಹಾಸ ಇದ್ದು,
ಹಾ,
ಈ ಶಾಲೆ ಪುತ್ತೂರಿನ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ.
ಹೌದು, ಹೃದಯ ಭಾಗದಲ್ಲೇ ಇದೆ.
ಹೌದು, ವಿದ್ಯಾರ್ಥಿಗಳಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆಲ್ಲ ಒಳ್ಳೆಯ ಅವಕಾಶ ಇರುವ ಶಾಲೆ.
ಹೌದು.
ಆದ್ರೆ ಈ ಶಾಲೆಗೆ ಈಗ ಏನಾಗಿದೆ, ಮಕ್ಕಳ ಸಂಖ್ಯೆ ದಿನದಿಂದ ದಿನ ಕಡಿಮೆ ಆಗ್ತಾ ಉಂಟು.
ಓಕೆ.
ಕಾರಣ ಏನ್ ಹೇಳಿದ್ರೆ,
ಹ್ಮ್
ಹಳೆಯ ಕಟ್ಟಡ, ಸರಿಯಾದ ಶೌಚಾಲಯಗಳಿಲ್ಲ, ಹೆಣ್ಣು ಮಕ್ಕಳಿಗೆ ಎಲ್ಲ ತುಂಬಾ ಕಷ್ಟ ಆಗ್ತದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರಿಂದಾಗಿ
ಹ್ಮ್
ಈ ಶಾಲೆಯನ್ನು ನೂತನ ಕಟ್ಟಡವಾಗಿ ಪರಿವರ್ತನೆಗೊಂಡ್ರೆ ಸಾವಿರಾರು ಮಕ್ಕಳನ್ನು ಪುನಃ ಇಲ್ಲಿಗೆ ಸೇರಿಸಲಿಕ್ಕೆ ಆಗ್ತದೆ.
ಹ್ಮ್ ಹೌದು ಸರ್. ಅಂದ್ರೆ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳ ಗಮನಕ್ಕೆ ತರಲಿಲ್ವಾ ಹೇಗೆ?
ಈ ವಿಷಯದಲ್ಲಿ ನಾವು ಶಾಸಕರ ಗಮನಕ್ಕೆ ತಂದಿದ್ದೇವೆ.
ಓಕೆ.
ಹಾಗೆ ಇಲ್ಲಿ ಏನಾಗಿದೆ, ಇಲ್ಲಿ ಈಗ 100ಕ್ಕಿಂತ ಕಡಿಮೆ ಉಂಟು ಮಕ್ಕಳ ಸಂಖ್ಯೆ.
ಹ್ಮ್
ಈ ಮಕ್ಕಳ ಸಂಖ್ಯೆಯನ್ನು ಜಾಸ್ತಿ ಮಾಡ್ಲಿಕ್ಕೋಸ್ಕರ
ಹ್ಮ್
ನಾವು ಇಲ್ಲಿಯ ಸ್ಥಳೀಯ ರೋಟರಿ ಕ್ಲಬ್ ಪುತ್ತೂರು ಸಿಟಿ ಅವರ ಗಮನಕ್ಕೆ ಈ ವಿಷಯಕ್ಕೆ ತಂದೆವು.
ಹ್ಮ್ ಹೌದು.
ಜನ ಏನಾಗಿದೆ ಹೇಳಿದ್ರೆ, ಈಗ ಇಂಗ್ಲಿಷ್ ಮಾಧ್ಯಮಕ್ಕೆ ಆಕರ್ಷಿತರಾಗಿದ್ದಾರೆ.
ಹೌದು.
ಮತ್ತೆ ನೂತನ ಕಟ್ಟಡಗಳು ಇಲ್ಲಿ ಖಾಸಗಿ ಶಾಲೆಗಳಲ್ಲಿ ಇರುವುದರಿಂದ
ಹ್ಮ್
ಮಕ್ಕಳನ್ನು ಆ ಶಾಲೆಗೆ ಸೇರ್ಪಡೆ ಮಾಡ್ತಾ ಇದ್ದಾರೆ.
ಹ್ಮ್
ಆಕ್ಚುಲಿ ಏನಂತ ಹೇಳಿದ್ರೆ, ಈ ಶಾಲೆಯಲ್ಲಿ ಸರ್ಕಾರದ ಸೌಕರ್ಯಗಳು ಉತ್ತಮವಾಗಿದ್ದು,
ಹ್ಮ್
ಆದ್ರೆ ಮಕ್ಕಳನ್ನು ಇಲ್ಲಿ ದಾಖಲಾತಿ ಮಾಡ್ಲಿಕ್ಕೆ ಅನಾನುಕೂಲ ಆಗ್ತಾ ಉಂಟು.
ಓಕೆ. ಸೊ ಒಂದು ಇಲ್ಲಿನ ಏನು ನೀವು ಹೇಳಿದಾಗ ಇಲ್ಲಿನ ಬೇಡಿಕೆ ನೀಡಿದ್ರಿ, ಯಾಕಂದ್ರೆ ಇಲ್ಲಿ ಕಟ್ಟಡ ಆಗ್ಬೇಕು ಅಂದ್ರೆ ಹಳೆ ಕಟ್ಟಡಗಳಿದೆ ಅಲ್ವಾ?
ಹೌದು ಹೌದು
ಸೊ ಹಾಗಾಗಿ ಮಕ್ಕಳನ್ನ ಇಲ್ಲಿಗೆ ಶಾಲೆಗೆ ಸೇರಿಸ್ತಾ ಇಲ್ಲ ಹಾಗಾದ್ರೆ.
ಹೌದು ಹೌದು.
ಎಸ್. ಸೊ ಇದು ಯಾವ ರೀತಿಯಾದಂತಹ ಒಂದು ಕ್ರಮ ಕೂಡ ಇಲ್ಲಿ ತನಕ ಕೈಗೊಂಡ್ಲಿಲ್ವಾ?
ಇಲ್ಲಿ ಏನ್ ಹೇಳಿದ್ರೆ, ಇಷ್ಟರವರೆಗೆ ಯಾರೂ ಇದ್ರ ಬಗ್ಗೆ ಗಮನ ಕೊಡ್ಲಿಲ್ಲ ಹೇಳಿ ಕಾಣ್ತದೆ.
ಓಕೆ.
ಹೇಳಿದ್ರೆ ಇಲ್ಲಿ ಶಿವರಾಮ ಕಾರಂತರ ಶಾಲೆ ಇದೆ ಇಲ್ಲಿ.
ಹ್ಮ್
ಇಲ್ಲಿ ಈಗ ಹೈಸ್ಕೂಲ್ ನಡೀತಾ ಉಂಟು.
ಹೌದು.
ಅದು ಹಳೆ ಕಟ್ಟಡ ಇದ್ದು ಈಗ ಅಲ್ಲಿ ಪಕ್ಕದಲ್ಲೇ ಹೊಸ ಕಟ್ಟಡ ಮಾಡಿದ್ದಾರೆ.
ಹ್ಮ್
ಹಳೆ ಕಟ್ಟಡ ಹಾಗೆ ಉಳಿದಿದೆ.
ಎಸ್.
ಹೌದು, KSRTC bus stand ಪಕ್ಕದಲ್ಲಿ.
ಪಕ್ಕದಲ್ಲಿ. ಓಕೆ.
ಹಾ, ಮೊದಲು 1ರಿಂದ 4 ಅಲ್ಲಿ ನಡೀತಿತ್ತು ತರಗತಿ, 5ರಿಂದ 7 ಮೇಲಿನ ಶಾಲೆಯಲ್ಲಿ ನಡೀತಿತ್ತು.
ಹ್ಮ್ ಹ್ಮ್ ಹಾಗೇನೆ
ಈಗ ಏನಾಗಿದೆ ಹೇಳಿದ್ರೆ,
ರಾತ್ರಿ ಹೊತ್ತೆಲ್ಲ ಕಿಡಿಗೇಡಿಗಳ ಸಮಸ್ಯೆ ಇದೆ ಅಂತ ಕೂಡ ಕೇಳಿ ಬಂದಿದೆ.
ಹೌದು ಮೇಡಮ್, ಈ ಶಾಲೆಗೆ ಅಂತ ಹೇಳಿದ್ರೆ ಗೇಟ್ಗಳು ಇದ್ದು ಅಸಮರ್ಪಕವಾಗಿದೆ.
ಓಕೆ.
ಕೆಳಗಿನಿಂದ ಜನ ಪಾಸ್ ಆಗ್ಲಿಕ್ಕೆ ಆಗ್ತದೆ.
ಸಮಸ್ಯೆ ಹೇಳಿದರೆ ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗಿದೆ. ಕಡಿಮೆ ಆಗಲಿಕ್ಕೆ ಕಾರಣ ಒಂದು ಅಂತ ಹೇಳಿದರೆ ಇಲ್ಲಿಯ ಕಟ್ಟಡ, ಶಿಥಿಲಗೊಂಡಿರುವಂಥ ಕಟ್ಟಡ. ಇದರಿಂದಾಗಿ ಮಕ್ಕಳನ್ನು ಸೇರಿಸಲಿಕ್ಕೆ ಇಲ್ಲಿ ಪೋಷಕರು ಹಿಂದೇಟಾಗ್ತಾ ಇದ್ದಾರೆ. ಹಾಗೆ ಮಕ್ಕಳ ಸಂಖ್ಯೆ ಕಡಿಮೆ ಆದಾಗೆ ಆದಾಗೆ ಪ್ರೈವೇಟ್ಗಳಲ್ಲಿ ಡಿವಿಷನ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು. ಸರ್ಕಾರದ ಸೌಲಭ್ಯ ಇರುವುದು ಸರ್ಕಾರಿ ಶಾಲೆಯಲ್ಲಿ. ಇದು ನಮ್ಮ ಇಲ್ಲಿಯ ನಮ್ಮ ಪೋಷಕರು ವಂಚಿತರಾಗ್ತಾ ಇದ್ದಾರೆ ಸರ್ಕಾರದ ಸವಲತ್ತನ್ನು ಪಡ್ಕೊಳ್ಳಿಕ್ಕೆ. ಯಾಕಂದರೆ ಸರ್ಕಾರ ಉತ್ತಮ ಯೋಜನೆಗಳನ್ನು ಹಾಕಿದ್ದಾರೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆಲ್ಲ ಒಳ್ಳೊಳ್ಳೆಯ ಶಾಲೆಯಲ್ಲಿ ತರಬೇತಿಗಳನ್ನು, ಶಿಕ್ಷಕರನ್ನು ತರಬೇತಿಗೊಳಿಸಿ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕೆಂಬ ಚಿಂತನೆ ಸರ್ಕಾರದಲ್ಲಿ ಇದ್ದರು. ಆದರೆ ಈ ಸರ್ಕಾರದ ಪುರಾತನ ಕಾಲದಲ್ಲಿರುವಂಥ ಈ ಕಟ್ಟಡ ಇದನ್ನು ನವೀಕರಣಗೊಂಡ್ರೆ ಖಂಡಿತವಾಗಿಯೂ ಮಕ್ಕಳ ಸಂಖ್ಯೆ ಇಲ್ಲಿ ಏರಿಸಲಿಕ್ಕೆ ಸಾಧ್ಯ ಉಂಟು. ಹೇಳಿದರೆ ಈಗ ಎಲ್ಲ ಕಡೆಯಲ್ಲಿ ಹೊಸ ಹೊಸ ಕಟ್ಟಡಗಳು ನಮ್ಮ ಈ ಎಂತ ಹೇಳ್ತಾರೆ ಪ್ರೈವೇಟ್ ಇದು ನಮ್ಮ ಎಂತ ಹೇಗೆ ಖಾಸಗಿ ಶಾಲೆಗಳಲ್ಲಿ ಉತ್ತಮ ಕಟ್ಟಡಗಳನ್ನು ನೋಡಿದ ಕೂಡಲೇ ಜನ ಎಲ್ಲ ಅಟ್ರಾಕ್ಷನ್ ಆಗ್ತಾರೆ. ಸೊ ಅಲ್ಲಿ 4-5 ಡಿವಿಷನ್ಗಳು ಒಂದೊಂದು ತರಗತಿಗೆ, ಇಲ್ಲಿ 3 ಕೋಣೆಯಲ್ಲಿ 1ರಿಂದ 7ನೇ ತರಗತಿಯವರ ಮಕ್ಕಳನ್ನು ಸೇರಿಸಿ ಪಾಠ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಮತ್ತು ಎಷ್ಟು 1,000ಕ್ಕಿಂತ ಮಿಕ್ಕಿ ಕಲಿಯುವಂಥ ಈ ಶಾಲೆ, 150 ವರ್ಷ ಇತಿಹಾಸ ಇರುವಂಥ ಈ ಶಾಲೆ ಈ ದುಸ್ಥಿತಿಗೆ ಕಾರಣ ಏನು? ಇದು ಭಾಳ ಸಮಸ್ಯೆಯಾಗಿದೆ. ಯಾಕೆಂದರೆ ಈ ಶಾಲೆಯ ಒಂದು ಅಭಿವೃದ್ಧಿಯ ಬಗ್ಗೆ ಯಾರೂ ಚಿಂತನೆ ಮಾಡದಾಗೆ ಕಾಣ್ತಾ ಉಂಟು. ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಅಂತ ಇದ್ದದನ್ನು ನೋಡಿ ನಾವು ರೋಟರಿ ಸಂಸ್ಥೆಯಲ್ಲಿ ಒಂದು ಪ್ರಸ್ತಾಪ ಮಾಡಿದ್ದಕ್ಕೆ ಎಲ್ಲರೂ ಇಂಗ್ಲೀಷ್ ಮೀಡಿಯಮಿಗೆ ಏನಾದರೂ ಮಾಧ್ಯಮಕ್ಕೆ ಅಟ್ರಾಕ್ಟ್ ಆಗ್ತಾರೋ ನೋಡಿ ಹೇಳಿ ಇಲ್ಲಿ LKG UKG ಅನ್ನೋ ತರಗತಿಯನ್ನು ಕಳೆದ ವರ್ಷ ನಾವು ಪ್ರಾರಂಭ ಮಾಡಿದ್ದೇವೆ. ರೋಟರಿ ಸಂಸ್ಥೆ ಇದಕ್ಕೆ ಸಹಕಾರ ಕೊಟ್ಟು ಇಲ್ಲಿ ಕಳೆದ ಸಲ ಪ್ರಾರಂಭ ಮಾಡುವಾಗ ಸ್ವಲ್ಪ ವಿಳಂಬ ಆದ್ದರಿಂದ 16 ಮಕ್ಕಳಿದ್ದರು. ಈ ಸಲ 50ಕ್ಕಿಂತ ಹೆಚ್ಚು ಮಕ್ಕಳನ್ನು ಇಲ್ಲಿ ಸೇರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ, ರೋಟರಿ ಸಂಸ್ಥೆಯಿಂದ ನಡೀತದೆ.
ಇದಕ್ಕೆ
ಕಟ್ಟಡದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಈಗ?
ಕಟ್ಟಡಗಳಲ್ಲಿ ಹೇಳಿದರೆ ಇಲ್ಲಿ ಒಂದು ಮೇನ್ ಅಂತ ಹೇಳಿದ್ರೆ ಮೂಲಭೂತ ಸೌಕರ್ಯ, ಮಕ್ಕಳಿಗೆ ಸರಿಯಾದ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ. ಮತ್ತು ಇಲ್ಲಿಂದ ತರಗತಿಯನ್ನು ನಲಿಕಲಿಗೆ ಹೇಳುವಾಗ ಈ ಕಟ್ಟಡದಿಂದ ಅಲ್ಲಿ ಎದುರುಗಡೆ ಇರುವಂಥ ಇನ್ನೊಂದು ಕಟ್ಟಡಕ್ಕೆ ಮಕ್ಕಳನ್ನು ಸ್ಥಳಾಂತರಿಸುವುದು. ಮಳೆ ಬರುವಾಗಲೂ ಸಮೇತ ಮಕ್ಕಳು ಆ ಮಳೆಗೆ ಓಡಾಡ್ತಾರೆ, ಅದನ್ನು ನೋಡುವಾಗ ಭಾಳ ಬೇಸರ ಕಾಣ್ತಾ ಉಂಟು. ಇಲ್ಲಿ 2-3 ಈ ಸ್ಥಳದಲ್ಲಿ ಒಂದೇ ಕಡೆಯಲ್ಲಿ ಶಾಲಾ ಇದಿಲ್ಲ, ಕಟ್ಟಡ ಇಲ್ಲ, 3 ಕಡೆಯಲ್ಲಿ ಚದುರಿದಂತೆ ಇದ್ದು ಈ ಶಾಲೆಯಲ್ಲಿ ಭದ್ರತೆ ಕಡಿಮೆ ಕಾಣ್ತಾ ಇದೆ. ಮಕ್ಕಳು ಮಳೆಗಾಲದಲ್ಲಿ ಮಳೆಯಲ್ಲಿ ಓಡುವುದು, ಇಂಥದ್ದೆಲ್ಲ ಆಗುವಾಗ ಪೋಷಕರು ಇಲ್ಲಿ ಈ ಶಾಲೆಗೆ ತಂದು ಮಕ್ಕಳನ್ನು ಹಾಕಲಿಕ್ಕೆ ತುಂಬ ಆಲೋಚನೆ ಮಾಡ್ತಾರೆ.
ಈಗ ಜಾಗಕ್ಕೆ, ಈ ಶಾಲೆಗೆ ಎಷ್ಟು ಜಾಗ ಇದೆ ಮತ್ತು ಈ ಜಾಗವನ್ನು ಯಾರೆಲ್ಲ ಅತಿಕ್ರಮಣವಾಗಿದೆ?
ಶಾಲೆಗೆ ಇಲ್ಲಿ 3.5 ಎಕರೆಗಿಂತ ಜಾಸ್ತಿ ಜಾಗ ಇದೆ. ಆದರೆ ಈ ಜಾಗೆಯ ಬಗ್ಗೆ ಯಾರೂ ಗಮನ ಕೊಡದಿಂದ ಇಲ್ಲಿ ಒಂದು ಸರಿಯಾಗಿ ಒಂದು ಸ್ಥಳವನ್ನು ಈ ಶಾಲಾ ಆವರಣಕ್ಕೆ ಬರಲಿಕ್ಕೆ ವ್ಯವಸ್ಥೆ ಇದೆ. ಅದರಿಂದಾಗಿ ಇಲ್ಲಿ ದುರುಪಯೋಗ ನಡೆಯುವಂಥದ್ದೇ ಜಾಸ್ತಿ. ಯಾಕೆಂದರೆ ಇಲ್ಲಿ ರಾತ್ರಿ ಹೊತ್ತಲ್ಲಿ ಸಹ ಹಾಗೆ ಗೇಟುಗಳು ಅಸಮರ್ಪಕವಾದ ಗೇಟು ಒಂದು ಬದಿಯಲ್ಲಿ ಕೆಳಗಿನಿಂದ ಬರಲಿಕ್ಕಾಗ್ತದೆ. ಇಲ್ಲಿ ಯಾಕೆಂದರೆ ಜನ ನೋಡ್ತಾರೆ, ಒಂದು ಶಾಲೆ ಹೇಳುವಾಗ ಆ ಶಾಲೆ ಹೇಗಿರಬೇಕು, ಆ ಶಾಲೆಯ ಕಟ್ಟಡ ಹೇಗಿರಬೇಕು, ಅಲ್ಲಿಯ ವ್ಯವಸ್ಥೆ ಹೇಗುಂಟು, ಶಿಕ್ಷಕರ ಸಂಖ್ಯೆ ಹೇಗುಂಟು, ಇದನ್ನೆಲ್ಲ ನೋಡ್ತಾರೆ. ಆದ್ದರಿಂದಾಗಿ ಈ ಶಾಲೆಗೆ ಮುಖ್ಯವಾಗಿ ಅಂತ ಹೇಳಿದ್ರೆ ಮಕ್ಕಳ ಸಂಖ್ಯೆ ಕೊರತೆ ಆಗುವುದಕ್ಕಿಂತ ಮೊದಲು ಇಲ್ಲಿ ಮೂಲಭೂತ ಸೌಕರ್ಯವನ್ನು ಒದಗಿಸಿದರೆ ಖಂಡಿತವಾಗಿಯೂ ಈ ಶಾಲೆಗೆ ಮಕ್ಕಳ ಸಂಖ್ಯೆ ಏರಿಸಲಿಕ್ಕಾಗ್ತದೆ. ಈ ಮೊದಲು ಒಂದೊಂದು ತರಗತಿಗೆ 2-3 ಡಿವಿಷನ್ಗಳಿತ್ತು. ಅಂಥ ಕಡೆಯಲ್ಲಿ ಈಗ 3 ಕೋಣೆಯಲ್ಲಿ 1ರಿಂದ 7 ತರಗತಿಯನ್ನು ನಡೆಸುವಂಥ ಪರಿಸ್ಥಿತಿ ಒದಗಿದೆ ಇಲ್ಲಿ.